ನಮಸ್ಕಾರ ಸ್ನೇಹಿತರೆ, ನಾನು ರವಿ. ಸ್ನೇಹಿತರೆ, ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ವೈರಲ್ ಆಗ್ತಾನೆ ಇದೆ. ಮೊಬೈಲ್ ಪರ್ಚೇಸ್ಗೆ ಬಂದಿರುವಂತ ಮಗ, ಮಗನ ಜೊತೆ ಇರುವಂತ ತಾಯಿ ಹಾಗೂ ಮೊಬೈಲ್ ಶಾಪ್ನ ಮಾಲೀಕ. ಸ್ನೇಹಿತರೆ, ಆ ವಿಡಿಯೋವನ್ನ ನೀವು ತುಂಬಾ ಸೂಕ್ಷ್ಮವಾಗಿ ನೋಡಿದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ. ಆ ವಿಡಿಯೋದಲ್ಲಿ ಇಬ್ಬರ ಮುಖದಲ್ಲಿ ತುಂಬಾ ಸಂತೋಷವನ್ನ ನಾವು ನೋಡ್ಬೋದು, ಇನ್ನು ಒಬ್ಬರ ಮುಖದಲ್ಲಿ ಶ್ರಮವನ್ನ ನಾವು ನೋಡೋದುಂಟು. ಮೊಬೈಲ್ ಅನ್ನ ಕೊಡ್ತಾ ಇರುವಂತ ಮಾಲೀಕನ ಮುಖದಲ್ಲಿ ಖುಷಿ ಇದೆ, ಮೊಬೈಲ್ ಅನ್ನ ಪಡ್ಕೋತಾ ಇರುವಂತ ಮಗನ ಮುಖದಲ್ಲಿ ಖುಷಿ ಇದೆ, ಆದ್ರೆ ತಾಯಿಯ ಮುಖದಲ್ಲಿ ಶ್ರಮ ಮಾತ್ರ ಇದೆ. ನಾನು ಪದೇ ಪದೇ ನಿಮ್ಗೆ ಶ್ರಮ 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 ಅಂತಾನೆ ಹೇಳ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ ಆಕ್ಚುಲ್ ಆಗಿ ತಾಯಿ ದೇವಸ್ಥಾನದ ಮುಂಭಾಗದಲ್ಲಿ ಪ್ರತಿ ದಿವಸ ಕೆಲಸ ಮಾಡತಕ್ಕದ್ದು ಅಥವಾ ದುಡಿಮೆ ಮಾಡತಕ್ಕದ್ದು. ಮಗ ಏನ್ ಮಾಡಿದ್ದ ಅಂದ್ರೆ ಇತ್ತೀಚೆಗೆ, ಅಮ್ಮ ನನಗೆ ಮೊಬೈಲ್ ಬೇಕು, ಮೊಬೈಲ್ ಬೇಕು, ಮೊಬೈಲ್ ಬೇಕು ಅನ್ನೋ ಒಂದು ಹಠಕ್ ಬಿದ್ದಿರ್ತಾನೆ. ಎಷ್ಟೇ ಆಗ್ಲಿ ತಾಯಿ ಪ್ರೀತಿ ಅಲ್ವೇ, ತಾಯಿ ಮಮತೆ ಅಲ್ವೇ, ಅಥವಾ ತಾಯಿ ಕರುಣೆ ಅಲ್ವಾ? ತಾಯಿ ಏನ್ ಮಾಡ್ತಾಳೆ ಅಂದ್ರೆ ಕೂಡಿಟ್ಟ ಅಥವಾ ಸಂಗ್ರಹಿಸಿಟ್ಟ ಅಲ್ಪ ಸ್ವಲ್ಪ ಹಣವನ್ನ ಮಗನಿಗೆ ಕೊಡ್ತಾಳೆ. ಏನಕ್ಕೆ? ಮೊಬೈಲ್ ತಗೋ ಅಂತ, iPhone ತಗೋ ಅಂತ. ಸ್ನೇಹಿತರೆ, ನನಗೆ ಇನ್ನೊಂದು ಅನ್ಸಿದ್ದೇನಪ್ಪ ಅಂದ್ರೆ ಇಲ್ಲಿ ಆಕ್ಚುಲ್ ಆಗಿ ಎಲ್ಲೋ ಒಂದ್ ಕಡೆ ಪೇರೆಂಟ್ಸ್ ಟಫ್ನೆಸ್ ಅಂತ ಹೇಳ್ತಾರೆ, ಪೇರೆಂಟ್ಸ್ ಡಿಫಿಕಲ್ಟೀಸ್ ಅಂತ ಹೇಳ್ತಾರೆ, ಅಥವಾ ಅಬ್ಸ್ಟ್ಯಾಕ್ಸ್ ಅಂತ ಹೇಳ್ತಾರೆ, ಅಥವಾ ತಂದೆ ತಾಯಿಗಳ ಕಷ್ಟಗಳು ಅಂತ ಹೇಳ್ತಾರಲ್ಲ. ಸೊ ಈ ಕಷ್ಟಗಳು ನಮ್ಮ ಯುವಕರಿಗೆ ಅಥವಾ ನಮ್ಮ ಇಂದಿನ ಪೀಳಿಗೆಗಳಿಗೆ ಅರ್ಥವಾಗದೇ ಇರತಕ್ಕದ್ದು. ಈ ಅರ್ಥಗಳು ಯಾಕೆ ಆಗ್ತಿಲ್ಲ ಅಂತಂದ್ರೆ ನಮ್ಮಲ್ಲಿರುವಂತ ಎಜುಕೇಶನ್ ಅಥವಾ ನಮ್ಮಲ್ಲಿರುವಂತ ಶಿಕ್ಷಣ ಪದ್ಧತಿ, ನಮ್ಮ ಶಿಕ್ಷಣದಲ್ಲಿ ನೈತಿಕ ಅಧಪತನ ಅಂತ ಹೇಳ್ತಾ ಹೋಗ್ತಾರೆ, ಅಥವಾ ವ್ಯಾಲ್ಯೂಸ್ ಅನ್ನ ಫೀಡ್ ಮಾಡದೇ ಇರೋದು ಅಂತ ಹೇಳ್ಬೋದು. ಸೊ ಇದೆಲ್ಲವೂ ಕೂಡ ಏನ್ ಮಾಡ್ತಿದೆ ಅಂದ್ರೆ ನಮ್ಮ ಯುವ ಸಮಾಜವನ್ನ ಅಥವಾ ಯುವಕರನ್ನ ಅಧೋಗತಿಗೆ ತಗೊಂಡೋಗ್ತಾ ಇರುತ್ತೆ. ಇನ್ನೊಂದು ವಿಚಾರ ನನಗೆ ಈ ಒಂದು ವಿಡಿಯೋದಲ್ಲಿ ಅರ್ಥ ಆಗಿದ್ದು ಅಂತಂದ್ರೆ ಸ್ನೇಹಿತರೆ, ನಾವೇನಾದ್ರೂ ಮಜಾ ಮಾಡ್ತೀವ, ಅಥವಾ ನಾವೇನಾದ್ರೂ ಶೋಕಿ ಮಾಡ್ತೀವ, ಅಥವಾ ನಾವೇನಾದ್ರೂ ಬೈ ಮಾಡ್ತೀವ, ಅಥವಾ ನಾವೇನಾದ್ರೂ ಪರ್ಚೇಸ್ ಮಾಡ್ತೀವ, ಆ ದುಡ್ಡು ಯಾರ್ದಾಗಿರ್ಬೇಕು ಅಂದ್ರೆ ನಮ್ ದುಡ್ಡು. ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡೋದಲ್ಲ ಸ್ನೇಹಿತರೆ, ಅಮ್ಮನ ದುಡ್ಡಲ್ಲಿ ಶೋಕಿ ಮಾಡೋದಲ್ಲ ಸ್ನೇಹಿತರೆ, ಅಥವಾ ಸ್ನೇಹಿತರ ದುಡ್ಡಲ್ಲಿ ಶೋಕಿ ಮಾಡತಕ್ಕದ್ದಲ್ಲ ಸ್ನೇಹಿತರೆ. ನಾನ್ ಶೋಕಿ ಮಾಡ್ತೀನಿ ಗುರು, ಆ ದುಡ್ಡು ಯಾರ್ದಾಗಿರ್ಬೇಕು? ನಂದಾಗಿರ್ಬೇಕು. ಆ ದುಡಿಮೆ ಯಾರ್ದಾಗಿರ್ಬೇಕು? ನಂದಾಗಿರ್ಬೇಕು. ಬೇರೆಯವ್ರ ದುಡ್ಡಲ್ಲ ಗುರು. ಅದು ಚಿಕ್ಕವರಾಗಿರ್ಬೋದು ಅಥವಾ ದೊಡ್ಡವರಾಗಿರ್ಬೋದು. ನನಗಂತೂ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ, ನಿಮಗೂ ಕೂಡ ಅರ್ಥ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. Thank you. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಮ್ಮೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.